ನಮಸ್ಕಾರ ರೀ ಎಲ್ಲರಿಗೂ. ಈಗ Gokak ತಾಲೂಕದಾಗ ಅಭಿವೃದ್ಧಿ ಪರ್ವ ಪ್ರಾರಂಭ ಆಗೈತಿ ನೋಡ್ರಿ. ನೋಡಿದ್ರಿ, ದೈನಂದಿನವಾಗಿ ಎಲ್ಲಿ ನೋಡಿದಲ್ಲಿ ಪ್ರತಿ ಗ್ರಾಮದಾಗ ಮಾವ ಮತ್ತು ಅಳಿಯ ಗುದಲಿ ಪೂಜೆ ಹಾಕಾಕತ್ತಾರ ನೋಡ್ರಿ. Gokak ಮತಕ್ಷೇತ್ರದಾಗ ನೋಡ್ರಿ, ಶಿಕ್ಷಣ ಸಂಸ್ಥೆಗಳ ಸಲುವಾಗಿ ಹೊಸ ಹೊಸ ಕಟ್ಟಡಗಳು, ರಸ್ತೆ ನಿರ್ಮಾಣ, ಅನೇಕ ಅಭಿವೃದ್ಧಿ ಕಾಮಗಾರಿಗಳ ಸಲುವಾಗಿ ಇನ್ನೇನು ಈ ಎಲ್ಲರೂ ರಾಜಕೀಯ ಮಾಡ್ಕೋತ ಹೋಗಿತ್ತು, ಅಭಿವೃದ್ಧಿ ಮಾಡೋದು ಭಾಳ ಒಳ್ಳೇದಂತ ಹೇಳಿ ತಿಳಿದ ಬೊಮ್ಮಾಯಿಯವ್ರ ಮೇಲೆ ಒತ್ತಡ ತಂತಂದು ನೂರಾರು ಕೋಟಿ ರೂಪಾಯಿ ಅಭಿವೃದ್ಧಿ ಫಂಡ್ ತಂದು ಎಲ್ಲೆಲ್ಲಿ ಅವರು ಕಾಮಗಿರಿ ಮಾಡಾಕತ್ತಾರ ಅದನ್ನು ಸುದ್ದಿ ಹೇಳಾಕ ಬಂದನ್ರಿ. ಅದರ ಜೊತೆಗೆ ಅರಬಾವಿ ಕ್ಷೇತ್ರದಾಗೂ ಸಹಿತ ಪ್ರತಿಯೊಂದು ಪ್ರಧಾನಮಂತ್ರಿ ಸಡಕ್ ರೋಜನಾ ಯೋಜನೆ, PMGSY, PWD ರಸ್ತೆಗಳು, ಅನೇಕ ಸಂಪರ್ಕ ಸೇತುವೆಗಳು ಎಷ್ಟೆಷ್ಟು ಕಾಮಗಿರಿ ಮಾಡಾಕತ್ತಾರ ನೋಡ್ರಿ. ಎಷ್ಟು ಕಟ್ಟಡಗಳು, ಶಿಕ್ಷಣ ಸಂಸ್ಥೆದ್ದು, ಸರ್ಕಾರಿ ಶಾಲೆ, ಬಡ ಮಕ್ಕಳ ಶಾಲೆ ಕಲಿಬೇಕು. ಆ ಬಡ ಮಕ್ಕಳು ದುಬಾರಿ ದುಡ್ಡು ಕೊಟ್ಟು ಖಾಸಗಿ ಶಾಲೆಗೆ ಹೋಗಲಾರ್ದಂಥ ಪರಿಸ್ಥಿತಿ ಇರುವಾಗ ಇಲ್ಲಿ ಬಾಲಚಂದ್ರ jarkiholi, Ramesh jarkiholi ಇಬ್ಬರೂ ಕಾಂಪಿಟೇಷನ್ ಮಾಡಿದಂಗೆ ಅನುದಾನ ತರಾಕತ್ತಾರ್ರಿ ನೋಡ್ರಿ. ಅವ್ರ ಆಪ್ತ ಸಹಾಯಕರು ದೈನಂದಿನವಾಗಿ ಎಲ್ಲೆಲ್ಲಿ ಹೋಗಿ ದೈನಂದಿನವಾಗಿ ಕಾರ್ಯಕ್ರಮ ಅದಾವ, ನೀವು ನೋಡಾಕತ್ತೀರಿ, ಪೇಪರ್ನಾಗೂ ನೋಡಾಕತ್ತೀರಿ, ಸೋಷಿಯಲ್ ಮೀಡಿಯಾದಾಗ ಓಡಾಡಕತ್ತಾವ. ಅಂದ್ರೆ ಇಚ್ಛಾಶಕ್ತಿ ಬೇಕು. ನನ್ನ ಗ್ರಾಮದ ಮತ್ತು ನನ್ನ ಕ್ಷೇತ್ರದ ಮತದಾರರನ್ನು ಹೇಗೆ ಅವರ ಸುಖ ದುಃಖಗಳ ಅಹವಾಲುಗಳನ್ನು ಸ್ವೀಕರಿಸಿ ಅವರಿಗೆ ಕಾಮಗಾರಿ ಮಾಡಿ ಕೊಡಿಸುವುದು ಶಾಸಕನ ಪರಮ ಕರ್ತವ್ಯ ಅನ್ನೋದು ಈ ಇಬ್ಬರೂ Ramesh jarkiholi, ಬಾಲಚಂದ್ರ jarkiholi ಮತ್ತು ಹಳೆಯರ್ರಿ ಅಂಬಿರಾವ್ ಪಾಟೀಲ್ ಮೂರೂ ಮಂದಿ ಕೂಡಿ ಬೆಳಿಗ್ಗೆ ಎದ್ದ ತಕ್ಷಣ ಅಡಿಗೆಲಗಳು, ಉದ್ಘಾಟನೆಗಳು ನೋಡ್ರಿ. ಇವತ್ತು ಗೋಕಾಕದ ಬಡ ಜನರ ಬಹಳ ಅವಲಂಬಿತ ಆಗಿದಂಥ ಆಸ್ಪತ್ರೆ ಮೇಲ್ದರ್ಜೆಗೇರ್ಸ್ಯಾರ. ಆ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಜೊತೆ ಹೋಗುವಾಗ ಆ ಆಸ್ಪತ್ರೆದಾಗ ಇನ್ನೂ ಹೆಚ್ಚಿನ ಬೆಡ್ದ ಒಂದು ವ್ಯವಸ್ಥೆ ಮಾಡಿ ಗ್ರಾಮೀಣ ಭಾಗದ ಜನ ಎಲ್ಲಿ ಬೆಳಗಾವಿಗೆ ತಕ್ಷಣ ಸಿವಿಲ್ ಹಾಸ್ಪಿಟಲ್ಗೆ ಹೋಗಬಾರ್ದು, ಇಲ್ಲೇ ಚಿಕಿತ್ಸೆ ಪಡ್ಕೋಬೇಕನ್ನೋದ ವ್ಯವಸ್ಥೆ ಮಾಡಾಕತ್ತಾರ. ಅಂದ್ರೆ ಇವ್ರಿಗೆ ಜನನಾಯಕ ಅಂತಾರಿಲ್ರಿ. ಜನನಾಯಕರಿಗೆ ಏನಿರ್ತೈತಿ? ಇಚ್ಛಾಶಕ್ತಿ, ಹೃದಯವಂತಿಕೆ. ಯಾವ ಕಾಮಗಾರಿಗಳನ್ನು ಯಾವ ಇಲಾಖೆಗಳಿಂದ ಮಾಡಿಸಬೇಕು, ಎಷ್ಟು ಅನುದಾನ ತರಬೇಕು, ಯಾವ ಮಂತ್ರಿಗಳಿಂದ ಅನುದಾನ ಹೆಚ್ಚಿಗೆ ತರಬೇಕು, ಇಲ್ದಿದ್ರೆ ನೇರವಾಗಿ ಮುಖ್ಯಮಂತ್ರಿ ಬೊಮ್ಮಾಯಿನ ಮುಂದೆ ಕೋತ್ ತರುವಂಥ ಶಕ್ತಿ ಈ ಇಬ್ಬರು ಸಹೋದರಿಗೆ ಐತಲ್ರಿ. ಹಂಗಾದ್ರೆ ಕೆಲವು ಆಯ್ದ ಫೋಟೋಗಳು ಹಾಕಾಕತ್ತ ನೋಡ್ರಿ. ಆಸ್ಪತ್ರೆ ಉನ್ನತೀಕರಣ, ಅರಬಾಮಿ ಕ್ಷೇತ್ರದಾಗ ನಡೆದಿದ್ದ ಕಾಮಗಾರಿಗಳು, Gokak ಕ್ಷೇತ್ರದಾಗ ಅನೇಕ ಹಳ್ಳಿಗಳಲ್ಲಿ ಶಿಕ್ಷಣಕ್ಕೆ ಭಾಳ ಮಹತ್ವ ಕೊಡಾಕತ್ತಾರ ಇಬ್ಬರು ಸಹೋದರರು.
ಶಿಕ್ಷಣವೇ ಶಕ್ತಿ. ಮುಂದೆ ನಮ್ಮ ಮಕ್ಕಳ ಶಿಕ್ಷಣ ಕಲಿತ ಒಳ್ಳೆ ಉನ್ನತ ಉನ್ನತ ಸ್ಥಾನಕ್ಕೆ ಹೋಗಬೇಕನ್ನೋದು ಇವರ ಆಸೆ ಅಲ್ರಿ. ಉಕ್ರೇನ್ದಾಗ ಸಿಲುಕಿದ್ದು ಹುಡುಗರಿಗೆ ಸಹಿತ ತಕ್ಷಣ ಸುರಕ್ಷಿತವಾಗಿ ತರಬೇಕನ್ನೋದು ಬೊಮ್ಮಾಯಿ ಮೇಲೆ ಒತ್ತಡ ತಂದವ್ರು ಇಬ್ಬರು ಶಾಸಕರ. Gokak ತಾಲೂಕಿನ ಒಂದು 4-5 ಮಕ್ಕಳಿದ್ದು ರೀ, ಅವು ಸುರಕ್ಷಿತವಾಗಿ ಬಂದ ಮುಟ್ಟುವಂಥ ವ್ಯವಸ್ಥೆ ಮಾಡುವ ಸಲುವಾಗಿ ಸರ್ಕಾರದ ಮೇಲೆ ಒತ್ತಡ ತಂದರು. ಅನೇಕ ಕಾಮಗಾರಿಗಳ ವಿವರಗಳನ್ನ ಹೇಳಿದ್ದೀನಿ. ಇದನ್ನೆಲ್ಲ ನೋಡಿದ್ರೆ ಶಾಸಕಗ ಎಷ್ಟು ಇಚ್ಛಾಶಕ್ತಿ ಐತಿ, ಮಾವ ಅಳಿಯ ಕೂಡ್ಕೊಂಡ ಮತ್ತು ಇಲ್ಲಿ ಸಹೋದರ ಬಾಲಚಂದ್ರ ಏನೇನು ಕಾಮಗಿರಿ ಮಾಡಾಕತ್ತಾರ ನಿಮಗೆ ಗೊತ್ತೈತಲ್ರಿ. ಹಂಗಾದ್ರೆ ಈ ಸುದ್ದಿ ನೋಡಿ ಲೈಕ್ ಮತ್ತು ಶೇರ್ ಕೊಡ್ಬೇಕಿರಲ್ಲ ಇಬ್ಬರು ಸಹೋದರರಿಗೆ, ಕೊಡ್ತೀರಿ? ಇನ್ನು ಮುಂದೆ 2023 ಪರ್ವ ಪ್ರಾರಂಭ ಆಗೋದು. ಎಲ್ಲರೂ ಚುನಾವಣೆ ಗದ್ದಲದಾಗಿರೋರು. 23, 28 ಏನು ನಿರ್ಣಯಗಳು ಆಕ್ಕಾವು Gokak ತಾಲೂಕು ಚಕ್ರ ಬದಲಾಗುವಂಥ ಕಾಲ ಬರಾಕತೈತೇನು. ಆದ್ರೆ ಮತದಾರರು ಮಾತ್ರ ಈ jarkiholi ಭದ್ರಕೋಟೆಯನ್ನು ಅಳಗಾಡಿಸ್ಲಿಕ್ಕೆ ಸಾಧ್ಯ ಐತ್ರಿ? ಐತೆ ಅನ್ನೋ ಅವ್ರ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇನ್ನೂ ಏನೇನು ಹೆಚ್ಚಿನ ಕಾಮಗಾರಿ ಮಾಡೋ ಸಲುವಾಗಿ ಬಾಲಚಂದ್ರ jarkiholi ಸಹೋದರ Ramesh jarkiholi ಸರ್ಕಾರದ ಮುಂದೆ ಇನ್ನೂ ಪ್ರಪೋಸಲ್ ಭಾಳ ಇಟ್ಟಾರ್ರಿ. ಆ ಪ್ರಪೋಸಲ್ಗಳ ಬಗ್ಗೆ ಸೂಕ್ಷ್ಮ ಮಾಹಿತಿ ನನಗೆ ಸಿಕ್ಕಾಗ ಕೆಲವು ಇಲ್ಲಿ ಇನ್ನೂ ವಸತಿ ಶಾಲೆಗಳಾಗಬೇಕು, ಇನ್ನೂ ಇಲ್ಲಿ ರಸ್ತೆ ಬೃಹತ್ ಪ್ರಮಾಣದ ಕಾಮಗಾರಿಗಳಾಗಬೇಕು, ಆಮೇಲೆ ಉನ್ನತೀಕರಣದ ಶಿಕ್ಷಣ ನಮ್ಮ ಬಡ ಮಕ್ಕಳಿಗೆ ಸಿಗಬೇಕು. ITI ಇರ್ಬೋದು, ಆಟೋಮೊಬೈಲ್ ಇರ್ಬೋದು, ಎಲೆಕ್ಟ್ರಿಷಿಯನ್ ಇರ್ಬೋದು. ನಮ್ಮ ಮಕ್ಕಳ Gokak ತಾಲೂಕು ಬಿಟ್ಟ ಬೆಳಗಾವಿ ನಗರಕ್ಕೆ ಶಿಕ್ಷಣ ಕಲಿಯಾಕೆ ಹೋಗಬಾರ್ದು. ಅದರ ಸಲುವಾಗಿ ನಮ್ಮ ಜೊತೆ ಮುಖತ ಮಾತಾಡಿದಾಗ ಇವೆಲ್ಲ ಪ್ರಪೋಸಲ್ ಅದಾವು, ಇನ್ನು ಕೆಲವೇ ದಿನಗಳದಾಗ ಸಾಕಾರಗೊಳ್ತಾವ ಅಂತೇಳಿ ಇಬ್ಬರು ಸಹೋದರ ನಮಗೆ ಹೇಳಿದಾರೆ. ಆ ಹೇಳಂತನ ಈ ಸುದ್ದಿ ಬಿತ್ತರಣೆ ಮಾಡಾಕತ್ತೀವಿ ನಾವು. ಇನ್ನು ರಾಜಧಾನಿದಾಗ ಇನ್ನು ಮತ್ತೆ ಬಜೆಟ್ ಅಧಿವೇಶನ ಪ್ರಾರಂಭ ಆಗೋದು. ಇನ್ನು ಮತ್ತಲ್ಲಿ ಬಜೆಟ್ದಾಗ Gokak ತಾಲೂಕಿಗೆ ಹೆಚ್ಚಿನ ಅನುದಾನ ಬೇಕಂತೇಳಿ ಇಬ್ಬರು ಸಹೋದರ ಪೈಪೋಟಿ ಮೇಲೆ ತರಾಕತ್ತಾರ ಅನ್ನೋದ ನಮ್ಮ Gokak ತಾಲೂಕದ ಹೆಮ್ಮೆ ಅಲ್ರಿ. ಹಂಗಾದ್ರೆ ಮಾವ ಹಳ್ಯಾಗ ಮತ್ತು ಸಹೋದರ ಬಾಲಚಂದ್ರ jarkiholi ಲೈಕ್ ಮತ್ತು ಶೇರ್ ಕೊಡ್ಬೇಕಿರಲ್ಲ, ಕೊಡ್ತೀರಿ? ಏನು ನಿಮ್ಮ ಅನಿಸಿಕೆ ಅದ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಎಲ್ಲ ಸೌಲಭ್ಯ ನೀಡಿದಂಥ ಇಂಥ ಶಾಸಕರನ್ನ 23, 28 ಪ್ಯಾಕೇಜ್ ಕೊಡ್ತೀರಿ? ಕೊಡೋರ್ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ಏನೈತೆ ಅನ್ನೋದು ನಿಮ್ಮದು ಅನಿಸಿಕೆ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನೆ, ಇನ್ನೂ ಭಾಳ ಕುತೂಹಲ ಭರಿತವಾದ ಸುದ್ದಿಗಳದಾವ, ಅವನು ಹೇಳಾಕ ಬರ್ತಾನೆ. ನಮಸ್ಕಾರ.